ಯಶೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷ ವಿಶ್ವವೇದಾಃ. ಓಂ ಬೃಹಸ್ಪತಿರ್ಭೋಂ ಶಾಂತಿ ಶಾಂತಿ. ಮೆಲ್ಲ ಎದ್ದು ನಿಂತುಕೊಳ್ಳಿ, ಮೆಲ್ಲ ನೀವು ಎದ್ದು ನಿಂತುಕೊಳ್ಳಿ. ಆರತಿ ಹಿಡ್ಕೊಂಡು ಮೆಲ್ಲ ಜಾರಬಾರದು. ಅಮ್ಮನಿಗೆ ಪೂರ್ತಿ ನೀವು ಆರತಿ ಮಾಡಿ, ಖುಷಿಯಲ್ಲಿ ಆರತಿ ಮಾಡಿ. ಕಾಲಿನ ಕೆಳಗೆವರೆಗೆ ಬರಬೇಕು ನಿಮ್ಮ ಆರತಿ, ಕೆಳಗಿನವರೆಗೆ ಬರಬೇಕು. ಮೆಲ್ಲ ಜಾಗ್ರತೆ, ಕೆಳಗಿನವರೆಗೆ ಬರಬೇಕು. ಈಚೆ ಕೈಯಲ್ಲಿ ನೀವು ಆರತಿಯನ್ನು ಹಿಡ್ಕೊಳ್ಳಿ. ಈಚೆ ಎಡದ ಕೈಯಲ್ಲಿ ನೀವು ಆರತಿಯನ್ನು ಹಿಡ್ಕೊಳ್ಳಿ. ನೀವು ಅದರಿಂದ ಅಕ್ಷತೆ ಮತ್ತು ಹೂವನ್ನು ತೆಕ್ಕೊಳ್ಳಿ. ಬಲದ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ತೆಕ್ಕೊಳ್ಳಿ. ಅಮ್ಮನ ಕಾಲಿಗೆ ಹಾಕಿ. ಮಹಾನೀಲಾಂಜನಂ ದರ್ಶಯಾಮಿ. ಆರತಿಯನ್ನು ನಮಸ್ಕಾರ ಮಾಡಿ ಎರಡು ಕಣ್ಣಿಗೆ ಮುಟ್ಟಿಕೊಳ್ಳಿ. ಆರತಿಯನ್ನು ಅಲ್ಲಿ ಕೆಳಗೆ ಇಟ್ಟುಕೊಳ್ಳಿ, ಕೈ ಮುಗಿದುಕೊಳ್ಳಿ, ಎದ್ದು ನಿಂತುಕೊಳ್ಳಿ, ಇಲ್ಲಿ ನಿಂತುಕೊಳ್ಳಿ, ಎದ್ದು ನಿಂತುಕೊಳ್ಳಿ. ಮೂರು ಪ್ರದಕ್ಷಿಣೆ ಬರಬೇಕು. ಅಲ್ಲಿಂದ ನಿಂತು ಪ್ರದಕ್ಷಿಣೆಗೆ ಬರಬೇಕು ಮೂರು ಸಲ. ಬನ್ನಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ನಮಸ್ಕಾರ ಮಾಡಿ, ಅಲ್ಲೇ ನಮಸ್ಕಾರ ಮಾಡಿ. ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತ ಜಾಗಿ ಇಲ್ಲ, ನೀವು ಮಾಡಿ. ಪ್ರಾರ್ಥನೆ ಮಾಡಿದ್ದೀರಲ್ಲ, ಕುಳಿತುಕೊಳ್ಳಿ. ನಾವು ಈ ಪೂಜೆ ಮಾಡಿದಲ್ಲಿ ಏನಾಡಿಕೊಳ್ತೇನೆ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ಮಹಾದೇವ ಪರಿಪೂರ್ಣಂ ತದಾಸ್ತು ಮೇ. ಶ್ರದ್ಧಾ ಸ್ವಸ್ತಿ ಶ್ರದ್ಧಾ ಅದು ಹೇಳಿಕೊಳ್ಳೋಣ. ಸ್ವಸ್ತಿ ಶ್ರದ್ಧಾಂ ಹೇಳಿಕೊಳ್ಳಿ. ಶ್ರದ್ಧಾ ಗೊತ್ತುಂಟು. ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನಃ. ಶ್ರಿಯಂ.